1942ರಲ್ಲಿ ನಾವು ಬಾಬರಿ ಮಸೀದನ್ನು ಕಳ್ಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಮುಸಲ್ಮಾನರಲ್ಲಿ ಇರುವಂತಹ ಒಂದು ಆಸ್ತಿಯನ್ನು ಕೂಡ ಈ RSSನ ಶಾಖೆಯಲ್ಲಿ ತಯಾರಾದಂತಹ ಈ ಬಿಲ್ಲನ್ನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಿ ನಮ್ಮ ಮುಸಲ್ಮಾನರನ್ನು ಈ ದೇಶದಿಂದ NRC ತರುವಂತಹ ಮೂಲಕದಿಂದ ಓಡಿಸುವಂತಹ ಪ್ರಕ್ರಿಯೆ ನೀವಲ್ಲ, ನಿಮ್ಮ ಗುರು ಆದಂತಹ ನಾಗ್ಪುರಿನಲ್ಲಿ ಇರುವಂತಹ ಸಾವರ್ಕರಿನ ಸಂತತಿಗಳು ಕೂಡ ಬಂದರೂ ಕೂಡ ಈ ಮುಸಲ್ಮಾನರನ ವಕ್ಫ್ನ ಆಸ್ತಿಯನ್ನು ಮುಟ್ಲಿಕ್ಕೆ ಸಾಕಾಗೋದಿಲ್ಲ. ಈ ಮುಸಲ್ಮಾನರು ಒಂದು ವೇಳೆ ಈ ಸಣ್ಣ ಸಣ್ಣ ಪ್ರತಿಭಟನೆಗಳು ತಗೊಂಡು ಈ ಕಾರಟಗಿಯಲ್ಲಿ ಪ್ರತಿಭಟನೆ ಮಾಡ್ತಿರಬಹುದು. ನೆನಪಿರ್ಲಿ, ಇದೇ ದೇಶದಲ್ಲಿ NRC ಎನ್ನುವಂತಹ ಒಂದು ಬಿಲ್ ಬಂದಿತ್ತು. NRCಯ ಬಿಲ್ಲಿಗೆ ನಮ್ಮ ಹೆಣ್ಣು ಮಕ್ಕಳು ನಿಮ್ಮನ್ನು ಒದ್ದು ಆ ಬಿಲ್ಲನ್ನು ರಿಜೆಕ್ಟ್ ಮಾಡುವ ತನಕ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಈ ದೇಶದಲ್ಲಿರುವಂತಹ ಗಂಡು ಮಕ್ಕಳು ಬಂದ್ರೆ ನಿಮ್ಮನ್ನು ಕೂಡ, ನೀವು ಬಂದಂತಹ ಯಾವ ರಾಷ್ಟ್ರದಿಂದ ಬಂದಿರಿ, ಯಾವ ಸಂತತಿಗಳು ನೀವು, ಆ ಸಂತತಿಗಳನ್ನು ಕೂಡ ಈ ಮುಸಲ್ಮಾನ್ ಸಮುದಾಯ ಮುಗಿಸ್ಲಿಕ್ಕಿದೆ ಎನ್ನುವಂತಹ ಸ್ಪಷ್ಟ ಸಂದೇಶವನ್ನು ಈ BJP ಸರ್ಕಾರಕ್ಕೆ ಮತ್ತು RSSಗೆ ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿರುವಂತಹ ಮೀಡಿಯಾಗಳು, ನ್ಯಾಷನಲ್ ಮೀಡಿಯಾ ಇರ್ಬೋದು, ಸ್ಟೇಟ್ ಮೀಡಿಯಾ ಇರ್ಬೋದು, ತಾಲೂಕ್ ಮೀಡಿಯಾ ಇರ್ಬೋದು, ಈ ಮೀಡಿಯಾಗಳು BJP ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ. ಕೈಗೊಂಬೆಯಾಗಿ ಅಂತ ಮೀಡಿಯಾಗಳಿಗೂ ಕೂಡ ಸ್ಪಷ್ಟ ಸಂದೇಶ ಕೊಡ್ತಾ ಇದ್ದೇನೆ. ನಮ್ಮ ಮಕ್ಕಳಿಗೂ ಕೂಡ ನಾವು ಜರ್ನಲಿಸಂ ಕಲಿಸಿ, ಜರ್ನಲಿಸಂ ಓದಿಸಿ, ಆ ಮೀಡಿಯಾಗಳಿಗೂ ಕೂಡ ನಾವು ಉತ್ತರ ಕೊಡ್ಲಿಕ್ಕಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಮೀಡಿಯಾ
ಕೆಲವೊಂದು ಮೀಡಿಯಾ ಅಂತ ಹೇಳಿ.
ಕೆಲವೊಂದು ಮೀಡಿಯಾಗಳಿಗೂ ಕೂಡ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಓಕೆ ಓಕೆ, ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಬಂದಿರುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೂ, ಎಲ್ಲಿ ಬಂದಿರುವಂತಹ ಮುಸ್ಲಿಂ ಬಾಂಧವರಿಗೂ ಕೆಲವೊಂದು ಮೀಡಿಯಾಗಳು ಈ ದೇಶದಲ್ಲಿ 1992ರಲ್ಲಿ ಬಾಬರಿ ಮಸೀದನ್ನು ಧ್ವಂಸ ಮಾಡಿ ಮುಸಲ್ಮಾನರನ್ನು ಹತ್ಯೆ ಮಾಡಿದಂತಹ ಎಲ್ಲ ಸರಿ ಕೇಳ್ಬೇಕು, ಕೇಳ್ಬೇಕಿಲ್ಲ.
ಹೇಳೋದಲ್ರಿ, ನೀವು ಮಾತಾಡೋದು ಮಾತಾಡ್ರಿ, ಬೇರೆ ಬೇರೆ ವಿಷಯ ಡೈವರ್ಷನ್ ಮಾಡ್ಬೇಡ್ರಿ. ನೀವೇನ್ ಮಾತಾಡ್ತೀರಿ ವಕ್ಫ್ ಬಗ್ಗೆ ಮಾತಾಡ್ರಿ. ಸುಮ್ಮನೆ ಮೀಡಿಯಾ ಮೀಡಿಯಾದವ್ರ ಬಗ್ಗೆ ಮಾತಾಡ್ಬೇಡ್ರಿ. ಹೇಳ್ರಿ, ಮೀಡಿಯಾದವ್ರ ಬಗ್ಗೆ ಮಾತಾಡ್ಬೇಡ್ರಿ, ಮೀಡಿಯಾದವ್ರ ಬಗ್ಗೆ ಮಾತಾಡ್ಬೇಡ್ರಿ, ಆಯ್ತಾ?
ಮೀಡಿಯಾದವ್ರು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ ಅವರು. ಕೆಲವೊಬ್ರು ಇರ್ತಾರೆ.
1992ರಲ್ಲಿ ಬಾಬರಿ ಮಸೀದನ್ನು ಧ್ವಂಸ ಮಾಡಿದ್ದು ಕೂಡ ನಮಗೆ ಗೊತ್ತಿದೆ. ಅದೇ ರೀತಿ 2002ರಲ್ಲಿ ಗುಜರಾತ್ನಲ್ಲಿ ನಡೆದಂತಹ ದಂಗೆ ಕೂಡ ನಮಗೆ ಗೊತ್ತಿದೆ. ಅದಕ್ಕೆ ಪ್ರತಿಕ್ರಿಯೆ ಕೊಡಲಿಕ್ಕೆ SDPI ಅನ್ನುವಂಥ ಒಂದು ಪ್ಲಾಟ್ಫಾರ್ಮು ಈ ದೇಶದಲ್ಲಿ ತಯಾರಾಗಿ ನಿಂತಿದೆ ಅಂತ ಹೇಳಿದ್ರೆ, SDPI ಪಕ್ಷಕ್ಕೆ ಎಲ್ಲ ಮುಸ್ಲಿಂ ಸಂಘಟನೆಗಳು ಎಲ್ಲ, ಅದೇ ರೀತಿಯಾಗಿ ಎಲ್ಲ ಮುಸ್ಲಿಂ ಬಾಂಧವರು ಅವರಿಗೆಲ್ಲರಿಗೆ ಸಹಕಾರ ನೀಡಿ ಈ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಭವಿಷ್ಯದ ಪಕ್ಷವಾಗಿ ಮಾಡಲಿಕ್ಕೆ ಸಾಥ್ ನೀಡಬೇಕಂತೇಳಿ ಅವರೆಲ್ಲರಿಗೂ ಇಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.